ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಲಿಲ್ಲ ಅಂದ್ರೆ ನುಡಿದಂತೆ ನಡೆಯುವ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅನ್ನೋದು ನಾವು ಚಿಕ್ಕೋಡಿ ವಿಭಾಗದ ಜನ ಒಪ್ಪಂಗಿಲ್ಲ.
ಪ್ರತ್ಯೇಕ ರಾಜ್ಯಕ್ಕೆ ಪರಿಸ್ಥಿತಿ ಬರ್ತೈತ್ರಿ ಸರ್. ಚಿಕ್ಕೋಡಿ ಜಿಲ್ಲಾ ಆಗಲ್ಲ ಅಂತ 30 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೀವಿ ಸರ್. ಯಾಕೆ ಆಗ್ಬೇಕಂದ್ರೆ ಒಂದಷ್ಟು ಕಾರಣಗಳು ಅದಾವ ಸರ್. ಇದು ಚಿಕ್ಕೋಡಿ ಬೆಳಗಾವಿ ಜಿಲ್ಲೆ ದೊಡ್ಡ ಜಿಲ್ಲೆ ಸರ್. 50 ಲಕ್ಷಕ್ಕಿಂತ ಮೇಲೆ ಜನಸಂಖ್ಯೆ ಇರುವಂಥ ಜಿಲ್ಲೆ. ಹಿಂದೆ 1997ರಾಗ ರೀ ಜೆ.ಎಚ್. ಪಟೇಲ್ ಸರ್ಕಾರ ಇದ್ದಾಗ ಜಿಲ್ಲೆ ಘೋಷಣೆ ಮಾಡಿರಿ ಸರ್. ನಂತರ ಕಾರಣಾಂತರದಿಂದ ಜಿಲ್ಲೆ ಮಾಡಲಿಲ್ಲ ಅವ್ರು. ಗಡಿ ಸಮಸ್ಯೆ ಇರ್ಬೋದು, ಮತ್ತೊಂದು ಸಮಸ್ಯೆ ಅಂತ ಹೇಳಿ ಅದನ್ನ ಅಲ್ಲೇ ತಡೆ ಹಿಡಿದ್ರು. ಅಲ್ಲಿಂದ ಇಲ್ಲಿವರೆಗೆ ತನಕ ಹೋರಾಟ ಮಾಡ್ಕೊತ ಬಂದ್ವಿ. ನಮ್ಮ ಹಿರಿಯರ ನಮ್ಮ ಕಾಕ ಸಂಗಾಪುರ ಕಾಕ ಆಗಲಿ, ಆಮೇಲೆ ನಮ್ಮ ಚಂದ್ರಕಾಂತ್ ಅಣ್ಣಗಳು ಆಗಲಿ, ನಾವಾಗಲಿ ಕಳೆದ 25ದಿಂದ ಸೈಕಲ್ದಿಂದ ಹೋರಾಟ ಮಾಡ್ಕೊತ ಬಂದೀವಿ. ಆದ್ರೆ ಸರ್ಕಾರಗಳು ಯಾವುದೇ ಸರ್ಕಾರಗಳು ಬಂದಾಗ ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಚುನಾವಣೆ ಬಂದಾಗ ಮಾತ್ರ ಆಶ್ವಾಸನೆ ಕೊಡುವಂಥದ್ದು ಅಷ್ಟ ಆಗಲ್ಲ ಸರ್.
ಈಗ
ಸರ್, ನಾವು ಈಗ ಪ್ರತಿ ವರ್ಷ ಚಳಿಗಾಲ ಬಂದಾಗ, ಚಳಿಗಾಲ ಅಧಿವೇಶನ ಬಂದಾಗ ಹೋರಾಟ ಮಾಡ್ಕೊತ ಬಂದೀವಿ. ನಮ್ಮ ಭಾಗದ ಜನಪ್ರತಿನಿಧಿಗಳು ಅದ ಧ್ವನಿ ಎತ್ತೋದಾಗ್ಲಿ, ಅವ್ರ ಜಿಲ್ಲಾ ಮಾಡ್ತೇವೆ ಅಂತ ಹೇಳೋದಾಗ್ಲಿ ಮಾಡಕತ್ತಿಲ್ಲ. ಒಂದು ಅವ್ರ ವಿರುದ್ಧ ಹೋರಾಟ ಮಾಡ್ಬೇಕಂತ ವಿಚಾರ ಸರ್.
ಏನಂತ ಮಾಡೋರು ಹೋರಾಟ?
ಇವ್ರ ಸರ್ಕಾರ ಮೇಲೆ ಒತ್ತಾಯ ಮಾಡೋದಿಲ್ಲ, ಜಿಲ್ಲಾ ಹಾಕ್ಬೇಕಂತ ಕೇಳೋದಿಲ್ಲ. ಪಾಪ ಬಡವರು ಈ ಭಾಗದ ಉಪವಿಭಾಗದಾಗ ಮಡ್ಡಿ ಪ್ರದೇಶ ರೀ. ಇಲ್ಲಿ ಎಜುಕೇಶನ್ ಇಲ್ಲ. ಮಹಾರಾಷ್ಟ್ರ ವಲಸೆ ಹೋಗುವಂತ ಪರಿಸ್ಥಿತಿ ಐತ್ರಿ ಸರ್. ಆರೋಗ್ಯ ವಿಷಯದಾಗ ಸರ್ಕಾರಗಳು ವಿಫಲಗಳಾಗಿದಾವ. ಒಂದ್ ದೊಡ್ಡ ಆಸ್ಪತ್ರೆ ಇಲ್ಲ ಸರ್, ಜಿಲ್ಲಾ ಲೆವೆಲ್ ಆಸ್ಪತ್ರೆ ಇಲ್ಲ.
ಈಗ ಯಾವ ರೀತಿಯಿಂದ ಮಾಡೋರು ಹೋರಾಟ ಈಗ ಇನ್ನು ಮುಂದೆ?
ನಾವೀಗ 30 ವರ್ಷದಿಂದ ಹೋರಾಟ ಮಾಡ್ಕೋತ ಬಂದು ನೀವು ವಿಚಾರ ಮಾಡಿಲ್ಲ ಯಾವ ರೀತಿ ಹೋರಾಟ ಮಾಡ್ಬೇಕನ್ನೋದು. ಜನನ ದಂಗೆ ದಂಗೆ ಎದ್ರೆ ಹೇಳ್ಬೋದು, ಹೇಳಕ್ ಬರ್ದು. ತೆಲಂಗಾಣ ಪ್ರತ್ಯೇಕ ರಾಜ್ಯ ಸಲುವಾಗಿ ಹೋರಾಟ ಮಾಡಿದ್ರಲ್ಲ, ಆ ಟೈಪ್ ಹೋರಾಟ ಆಗ್ಬೋದು ಸರ್. ಇಲ್ಲಾಂದ್ರೆ ಇವರು ಜಿಲ್ಲೆ ಮಾಡಿದ್ರು ಸರ್.
ಅಂದರೆ ಜಿಲ್ಲೆ ಮಾಡಲಿಲ್ಲ ಅಂದರೆ ನೀವು ಸ್ವತಂತ್ರ ರಾಜ್ಯ?
ಹಾ, ಪ್ರತ್ಯೇಕ ರಾಜ್ಯಕ್ಕೆ ಪರಿಸ್ಥಿತಿ ಬರ್ತೈತ್ರಿ ಸರ್. ಮತ್ತೆ ಈಗ ಇಲ್ಲಿ ಅಭಿವೃದ್ಧಿನೇ ಆಗಿಲ್ಲ ಸರ್. ನಮ್ಮ ಭಾಗದ ಶಾಸಕರು ಹೇಳ್ತಾರು, ಚಿಕ್ಕೋಡಿ ಬಹಳಷ್ಟು ಅಭಿವೃದ್ಧಿ ಆಗೈತೆ ಅಂತ ಹೇಳ್ತಾರೆ. ಅವರು ಒಂದ್ಸರ್ತಿ ಚರ್ಚಾಕ್ ಬಂದ್ರೂ ಬಹಳ ನಾವು ಸ್ವಾಗತ ಮಾಡ್ತೇವೆ. ಎಲ್ಲಿ ಅಭಿವೃದ್ಧಿ ಆಗೈತೆ ಅಂತ ತೋರಿಸ್ಕೊಡ್ಬೇಕು. ಚಿಕ್ಕೋಡಿ ಎಲ್ಲಿ ಈ ಉಪವಿಭಾಗ ಎಲ್ಲಿ ಯಾವ ಒಂದು ಆರೋಗ್ಯ ವಿಷಯದಾಗ ಇವ್ರು ಏನ್ ಡೆವಲಪ್ಮೆಂಟ್ ಮಾಡಿದಾರ ಅನ್ನೋದನ್ನ ಹೇಳ್ಕೊಡ್ಬೇಕು ಇವ್ರು. ಮಹಾರಾಷ್ಟ್ರ ಯಾಕೆ ಹೋಗ್ತಾವ್ರ ಇವ್ರು ಡೆವಲಪ್ಮೆಂಟ್ ಮಾಡ್ರೆ? ಎಲ್ಲಿ ನೀರಾವರಿ ಆಗಿದ್ರಿ?
ಎಲ್ಲಿ ಉದ್ಯೋಗ ಕೊಡ್ತೇವೆ ಅಂತ, ಉದ್ಯೋಗ ಎಲ್ಲಿದಾವು? ಇವತ್ತು ಮಹಾರಾಷ್ಟ್ರಕ್ಕೆ ಹೋದಾರ ನಮ್ಮ ಯುವಕರೆಲ್ಲ ಕೆಲಸ ಹಾಸ್ಕೊಂಡು ಬೆಂಗಳೂರ್ಕೋ, ಪುನಾ, ಮುಂಬೈ ಕಡೆ ಎಲ್ಲ ಹೋಗುವಂತ ಆಗದೈತಿ. ಏನ್ ಇವ್ರು ಏನ್ ಅಭಿವೃದ್ಧಿ ಆಗಿತ್ತು ಅಂತ ಹೇಳ್ತಾರೆ? ಬರೀ ರಸ್ತೆ, ಗಟಾರ, ಭವನ್ ಮಾಡ್ರೆ ಅಭಿವೃದ್ಧಿ ಅಲ್ಲ ಸರ್.
ಈಗ ಯಾಕೆ ಜನಪ್ರತಿನಿಧಿಗಳು ಯಾಕೆ ಆಸಕ್ತಿ ತೋರಿಸ್ತಾ ಇಲ್ಲ ಚಿಕ್ಕೋಡಿ ಜಿಲ್ಲೆ ಮಾಡಲಿಕ್ಕೆ?
ಆಸಕ್ತಿ ಯಾಕೆ ತೋರಿಸಿಲ್ಲ ಅಂದ್ರ, ಅವ್ರು ಇಲ್ಲಿ ಪ್ರತ್ಯೇಕ ಜಿಲ್ಲೆ ಆಯ್ತಂದ್ರ DC ಬರ್ತಾರ, SP ಬರ್ತಾರ, ಆಮೇಲೆ ಸರ್ಕಾರ DC ಸಮೀಪ ಹೋಗ್ತಾರ. ಜನರ ಅಧಿಕಾರ ದುಡಿಕ ವಿಕೇಂದ್ರೀಕರಣ ಆದಾಗ ಅವಾಗ ಜನರ ಸಮೀಪ ಹೋಗೋದು. ಇವ್ರು ಲೀಡರ್ಶಿಪ್ ಹಿನ್ನಡೆ ಆಗ್ಬಹುದು. ಜಿಲ್ಲಾಕ್ಕೆ ಯಾರ ನಾಯಕರ?
ಅಂದ್ರೆ ಇವ್ರ ತನ್ನ ಅಸ್ತಿತ್ವಕ್ಕೋಸ್ಕರ ಇದು.
ಹಾ, ಅಸ್ತಿತ್ವ ಕಾಯ್ಕೋ ಸಲುವಾಗಿ ಇವ್ರು ಬ್ಯಾಡ ಅಂತಾರೆ. ಒಂದಷ್ಟು ಮಂದಿ ಬೆಳಗಾವಕ್ಕ ವ್ಯಾಪಾರ ಇರ್ಬೋದು, ಮತ್ತೊಂದು ಇರ್ಬೋದು.
ಈಗ ನನಗೆ ಎಲ್ಲ ಪಕ್ಷದವರು ಇದೇ ಥರ ಮಾಡ್ತಾ ಇದ್ದಾರೋ ಅಥವಾ ಒಂದೇ ಪಕ್ಷ?
ಎಲ್ಲಾರು ಸರ್, BJP, Congress, JDS ಎಲ್ಲರೂ ತಮ್ಮ ಪರಿಸ್ಥಿತಿ ಸ್ವಾರ್ಥ ಐತ್ರಿ ಅವ್ರು.
ಇನ್ನು ಇನ್ನೊಂದು ಗಡಿ ಸಮಸ್ಯೆ ಅಥವಾ ಮರಾಠಿಗರ ಪ್ರಭಾವ ಹೆಚ್ಚಿಗೆ ಆಗಬಹುದು ವಿಭಜನೆ ಮಾಡಿದ್ರೆ ಅಂತ ಒಂದು ಹೇಳುತ್ತಾರೆ ಕೆಲವು ಜನಪ್ರತಿನಿಧಿಗಳು.
ಅದಕ್ಕೆ ಜಿಲ್ಲೆ ಮಾಡಕ್.
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾ, ಇಲ್ಲ, ಅದು ಹಿಂದಿತ್ತು, ಒಂದ್ ಕಾಲದಾಗ ಇತ್ರ ಜೆ.ಎಸ್. ಪಾಟೀಲ್ ಸಾಹೇಬರು ಇದ್ದಾಗ ಅವಾಗ ಗಡಿ ಸಮಸ್ಯೆ ಇತ್ತು. ಇವತ್ತಿಲ್ರಲ್ಲ. ಇವತ್ತ MS ದವ್ರು ಏನ್ ಅಸ್ತಿತ್ವ ಉಳ್ದೈತಿ ಹೇಳ್ರಿ. ಅವತ್ತ ಪಂಚಾಯತ್ ಮೆಂಬರ್ ಇದ್ರು, TP ಇದ್ರು, ZP ಇದ್ರು, ಇಬ್ಬರು ಮೂರ್ ಜನ MLA ಇದ್ರು. ಇವತ್ತು ಯಾರಿದ್ದಾರೆ? ಹಾ, ಹಂಗಾಗಿ ಇವತ್ತೇನಾಗೈತೆ ಸರ್, ಅವರು ಏನಂತಾರೆ, ಬೆಳಗಾವಿ ಜಿಲ್ಲಾ ಅಭಿವೃದ್ಧಿ ಆದ್ರೆ ಸಾಕಪ್ಪ,
ಅಂದ್ರೆ
ಈ ಕಾರಣ ಬಂದ್ಬಿಟ್ಟಿದೆ. ಹೌದು, ಸ್ವಾರ್ಥ ಸಲುವಾಗಿ ಜಿಲ್ಲಾ ಮಾಡಕತ್ತಿಲ್ಲ ಸರ್ ಅವ್ರು. ಇದೇ ರೀತಿ ಅವ್ರು ಮುಂದುವರೆದ್ರೆ ನಾವು ಅವ್ರ ವಿರುದ್ಧಾಗಿ, ಸರ್ಕಾರಗಳ ವಿರುದ್ಧಾಗಿ ಈ ಭಾಗದ ಜನ ದಂಗೆ ಏಳುವಂತ ಸಂದರ್ಭಗಳ ಪರಿಸ್ಥಿತಿ ನಿರ್ಮಾಣ ಆಗ್ಬೋದ್ರಿ ಸರ್. ನಾವು ತಮ್ಮ ವಾಹಿನಿಗೆ ನಾವು ಹೇಳಕ್ ಇಷ್ಟಪಡ್ತೀವಿ.
ಇವಾಗ ಈಗ ಸೋಮವಾರದಿಂದ ಅಧಿವೇಶನ ನಡೀತಾ ಇದೆ ಬೆಳಗಾವಿಯಲ್ಲಿ. ಈಗ ಯಾವ ಥರ ಅದು ಎಲ್ಲಿ ಮಾಡ್ತೀರಾ ನೀವು ಪ್ರತಿಭಟನೆ? ಹಾಗೂ ಮುಖ್ಯಮಂತ್ರಿ ಆಗಲಿ, ಉಸ್ತುವಾರಿ ಸಚಿವರಾಗಲಿ, ಇವ್ರಿಗೆ ಭೇಟಿ.
ಸರ್, ಈ ಸಲ ಚಳಿಗಾಲ ಅಧಿವೇಶನದಾಗ ರಾಜ್ಯ ಮಂತ್ರಿಮಂಡಲ ಇಲ್ಲೇ ಇರೋದ್ರಿಂದ ನಮ್ಗೆ ಅವಕಾಶ ಸಿಕ್ಕಿತ್ತಂದ್ರೆ ಸ್ವಾಮೀಜಿಗಳ ನೇತೃತ್ವದಾಗ ಒಂದು ನಿಯೋಗ ತಗೊಂಡೋಗಿ ಮನವಿ ಮಾಡುವಂತ ಕೆಲಸ ಮಾಡ್ತೇವೆ ಸರ್. ಮತ್ತ ನೀವು 9, 10 ದಿವಸ, 9ರಿಂದ 20ನೇ ತಾರೀಕು ತನಕ ನಿರಂತರವಾಗಿ ಭಿನ್ನ ಭಿನ್ನವಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ ಸರ್.
ಈಗ ಆಜಿ ಮತ್ತು ಮಾಜಿ ಜನಪ್ರತಿನಿಧಿಗಳಿಗೆ ಹಾಗೂ ಮುಖಂಡರಿಗೆ, ಸಂಘ ಸಂಸ್ಥೆಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ನಾವು ಒಟ್ಟಾರೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರು ನಾವು ಹೋರಾಟಕ್ಕೆ ಕರೆಯುವಂತ ಕೆಲಸ ಮಾಡ್ತೇವೆ ಸರ್. ಇದು ಸಾರ್ವಜನಿಕ ಹೋರಾಟ. ಹಂಗಾಗಿ ನಾವೆಲ್ಲರಿಗೂ JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಎಲ್ಲರಿಗೂ ಆಹ್ವಾನ ಮಾಡ್ತೀವಿ. ಎಲ್ಲರೂ ಕೂಡ್ಕೊಂಡ ಸರ್ಕಾರ ಮೇಲೆ ಒತ್ತಡ ಹಾಕುವಂತ ಕೆಲಸ ಮಾಡ್ತೇವೆ ಸರ್.
ಈ ಚಿಕ್ಕೋಡಿ ಜಿಲ್ಲೆ ಯಾಕೆ ಬೇಡ್ತಾರಪ್ಪ ಅಂದ್ರೆ, ಚಿಕ್ಕೋಡಿ ಜಿಲ್ಲೆಗೆ ನಮ್ಗೆ ಅನ್ಯಾಯ ಆಗೈತಿ. ಯಾಕೆ ಅನ್ಯಾಯ ಆತಂದ್ರೆ, ಈಗ ವಿಜಯನಗರ ಅಂತ ಸಣ್ಣ ಸಣ್ಣ ಜಿಲ್ಲೆಗಳಾಗ್ಯಾವ. ಮತ್ತು ಆನಂದ್ ಸಿಂಗ್ ಅನ್ನೋಂಥ ಒಬ್ಬ ಶಾಸಕನಿಂದ ಒಂದು 24 ತಾಸಿನ ಜಿಲ್ಲಾ ಮಾಡ್ಕೋತಾರೆ. ಈಗ ನಮ್ಮಲ್ಲಿ ಇಷ್ಟು ಜನ ಶಾಸಕರಿದ್ದಾರೆ, ಇಂಥ ದೊಡ್ಡ ವಿಶಾಲವಾದಂಥ ಜಿಲ್ಲಾ ಐತಿ, ಹಿರಿಯರದಾರ, ಪ್ರಕಾಶ್ ಹುಕ್ಕೇರಿ ಸಾಹೇಬ್ರವ್ರು ಹಿರಿಯ ನಾಯಕರು, ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋಕ್ಕೂ ನಾನು ತಪ್ಪಿಲ್ಲ. ಅಂಥವ್ರು ಇದ್ರೂ ಸುದ್ದ ಇವರು ಒಂದು ಜಿಲ್ಲಾ ಮಾಡ್ರಿ ಅಂದ್ರೆ ಎಷ್ಟು ಎಷ್ಟು ಜನರಿಗೆ ಅನುಕೂಲ ಆಗೋದೈತಿ ಅದು ವಿಚಾರ ಮಾಡಕ್ಕೆ ತಯಾರಿಲ್ಲ. ಪ್ರಯತ್ನ ಅಂತೂ ಮಾಡತ್ತಿದ್ದಾರೆ, ಪ್ರಯತ್ನ ಮಾಡಕತ್ತಿದ್ದಾರೆ ಕಡೆ ಒತ್ತಡ ಹಾಕಂಗಿಲ್ಲ, ಹಾಕಂಗಿಲ್ಲ ಅವರು ಒತ್ತಡ ಹಾಕಂಗಿಲ್ಲ. ನಮ್ಮ ಶಾಸಕರ ಅಲ್ಲಿ ಅಧಿವೇಶನದಾಗ ನಾವು ಎಲ್ಲ ಒತ್ತಾಯ ಮಾಡಿದ ನಂತರ ಕೊನೆ ದಿವಸ ಎದ್ದು ನಿಂತು ಜಿಲ್ಲಾ ಅಂತ ಅಂದ್ಬಿಡ್ತಾರೆ. ಆರಂಭದಿಂದ ಇವರು ಅಲ್ಲಿ ಜಿಲ್ಲಾ ಮಾಡಬೇಕು, ಸಭಾತ್ಯಾಗ ಮಾಡಬೇಕು, ಅಲ್ಲೇ ಸ್ಟ್ರೈಕ್ ಮಾಡಬೇಕು, ಅವರು ಸತ್ಯಾಗ್ರಹ ಮಾಡಬೇಕು. ನಮ್ಮ ಜನ ನಮ್ಗೆ ಜಿಲ್ಲಾ ಮಾಡೋದು 30 ವರ್ಷದಿಂದ ಮಾಡಕ್ಕೆ ಮಾತಾಡತ್ತಾರು, ನಮ್ಮ ಜಿಲ್ಲಾ ಆಗ್ಬೇಕಂತೇಳಿ. ಈಗ ನೋಡ್ರಿ, ಈಗ ಅವ್ರು ಜಿಲ್ಲಾ ಸಲುವಾಗಿ ಅಲ್ಲಿ ಎಷ್ಟು ಹೋರಾಟ ಮಾಡ್ತಾರಲ್ಲ, ಅಷ್ಟು ನಾವು ಬರೋ ದಿವಸದೊಳಗೆ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಸಿಗ್ಬೇಕಂತೇಳಿ ನಾವು ಹೋರಾಟ ಮಾಡ್ತೀವಿ. ನಾವು ಒಬ್ಬರ ಸಲುವಾಗಿ ಅಥವಾ ಒಂದೇ ಪಕ್ಷದ ಸಲುವಾಗಿ ನಾವು ಮಾಡಂಗಿಲ್ಲ. ಯಾರಿಗೆ ಅನ್ಯಾಯ ಆಗೈತಿ, ಅನ್ಯಾಯ ಆಗಬಾರ್ದಂಗೆ ನಾವು ಹೋರಾಟ ಮಾಡೋದು ನಮ್ಮ ಕರ್ತವ್ಯ ಐತಿ. ಈಗ ನಮ್ಮ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ಶಾಸಕರಿಗೆ ಅನ್ಯಾಯ ಆಗೈತಿ. ಯಾಕಂತಂದ್ರೆ ಎಂತೆಂಥವ್ರಿಗೆಲ್ಲ ಸಚಿವ ಸ್ಥಾನ ಕೊಡ್ತಾರೋ, ನಮ್ಮ ಗಣೇಶ್ ಹುಕ್ಕೇರಿಗೆ ಸಚಿವ ಸ್ಥಾನ ಕೊಟ್ಟಿಲ್ಲ. ಅದೊಂದು ವಿಷಯ ಐತಿ, ಅದು ಬರೋ ದಿವಸ ಮಾಡ್ತೀವಿ. ಆದರೆ ಈ ಗಣೇಶ್ ಹುಕ್ಕೇರಿ ಸ್ಟ್ರಾಂಗ್ ಆಗಬೇಕು, ಅಲ್ಲಿ ಹೋರಾಟ ಮಾಡಬೇಕು. ಎಲ್ಲಿ ವಿಧಾನಸಭಾ ಅಧಿವೇಶನದ ಹೋರಾಟ ಮಾಡಿ ಜಿಲ್ಲಾ ತರುವಂಥ ಕೆಲಸ ಅವ್ರು ಮಾಡಬೇಕಾಗ್ತೈತಿ. ಇನ್ನೂ ಯುವಕರದಾರು, ವಿದ್ಯಾವಂತರದಾರು, ವಿದ್ಯಾವಂತ ಯುವಕರಿದ್ದಾರೆ, ಅವ್ರ ಕೆಪಾಸಿಟಿಗೆ ಅನುಗುಣವಾಗಿ ಅವ್ರು ಕೆಲಸ ಮಾಡಕ್ಕೆ ತಯಾರಿಲ್ಲ. ಕೆಲಸ ಮಾಡಬೇಕು, ಯಾಕೆ ಮಾಡಂಗಿಲ್ಲ, ಅವ್ರಿಗೆ ಯಾರ್ದು ಒತ್ತಡ ಐತಿ ಗೊತ್ತಾಗೋದು, ಮಾಡಬೇಕು ಅವರು. ಎಂತೆಂಥ ಈಗ ಹೊಸ ಹೊಸ ಇವ್ರು ಬಂದಾರ MLAಗಳು. ಈಗ ತಮ್ಮಣ್ಣವ್ರು ಸಾಹೇಬ್ರು ಹೊಸ MLA ಅವರು, ಅವ್ರು ಅವಾಜ್ ಮಾಡಿದ್ರು ಚಿಕ್ಕೋಡಿ ಜಿಲ್ಲಾ ಮಾಡಿರ್ತೀರಿ, ಮಾಡಿರಲಿ ಹೇಳಿ, ನಿಮಗೂ ಗೊತ್ತದ ವಿಷಯ ಐತಿ. ಅಂದರೆ ಇದು ಹೊಸ ಹೊಸ ಏನು ಜನ ಬರತ್ತಾರು, ಅವರೆಲ್ಲ ಚಿಕ್ಕೋಡಿ ಬಗ್ಗೆ ಕಾಳಜಿ ತೋರ್ಸತ್ತಾರು. ಇವ್ರು ಯಾಕೆ ಕಾಳಜಿ ತೋರಿಸೋರು? ಕಾಳಜಿ ತೋರಿಸ್ಬೇಕು. ಮತ್ತು 50 ಲಕ್ಷ ಜನರಿಗೆ ಎಷ್ಟು ಅನ್ಯಾಯ ಆಗ್ತೈತಿ, ಮೂಲಭೂತ ಸೌಕರ್ಯ ಇಲ್ಲ, ಆಸ್ಪತ್ರೆಗಳಿಲ್ಲ, ಸರ್ಕಾರಿ ಶಾಲೆಗಳಿಲ್ಲ, ದೊಡ್ಡ ದೊಡ್ಡ ಶಾಲೆಗಳು ಬೇಕು, ಕಾಲೇಜ್ಗಳು ಬರಬೇಕು, ಬಡವ್ರು ಕಲಿಬೇಕು. ಇದ್ದ ಶಾಲೆಗಳು ಮುಚ್ಚೋ ಪರಿಸ್ಥಿತಿ ಬಂದಿದ್ದಾವೆ. ಉದ್ಯೋಗ ಇಲ್ಲ, ಮಹಾರಾಷ್ಟ್ರಕ್ಕೆಲ್ಲ ವಲಸೆ ಹೊಂಟಿದ್ದಾರೆ. ಉದ್ಯೋಗ ಇಲ್ಲ, ಎಷ್ಟೋ ಉದ್ಯೋಗ ಇಲ್ಲದೆ ಹುಡುಗರ ಬೇರೆ ರಾಜ್ಯದಾಗ ಹೋಗಿ ಮಾಡತ್ತಾರೆ, ದವಾಖಾನೆಗಳು ಬೇರೆ ರಾಜ್ಯಕ್ಕೆ ಹೋಗ್ತಾರೆ, ಮಾರ್ಕೆಟಿಂಗ್ ಮಾಡಕ್ಕೆ ಸಂತೆ ಮಾಡಕ್ಕೆ ಬೇರೆ ರಾಜ್ಯಕ್ಕೆ ಹೋಗೋ ಪರಿಸ್ಥಿತಿ. ಈಗ ಮದುವೆ ಆಗ್ಬೇಕಾದ್ರೆ ಒಂದು ಅರ್ವಿ ತೆಗಿಬೇಕಾದ್ರೆ ಕೊಲ್ಹಾಪುರ, ಇಚಲ್ಕರಂಜಿನೋ ಸಾಂಗ್ಲಿನೋ ಹೋಗ್ತಿರ್ತಾರೆ. ಇದು ಅಭಿವೃದ್ಧಿ ಇಲ್ಲ, ಇಂಡಸ್ಟ್ರಿಗಳು ಆಗ್ಬೇಕು. ಕೈಗಾರಿಕೆ ಆಯ್ತಂದ್ರೆ ಜನ ಹೆಚ್ಚಾಗ್ತಾವೆ, ಇಂಡಸ್ಟ್ರಿ ಬರ್ತೈತಿ, ಅಭಿವೃದ್ಧಿ ಆಗ್ತೈತಿ. ಜಿಲ್ಲಾ ಆಸ್ಪತ್ರೆ ಆಗ್ಬೇಕು, ಬಡವರು ಹುಡುಗರು ಡಾಕ್ಟರ್ ಪದವಿ ತೊಗೋಬೇಕು ಅವ್ರು. ಅದಕ್ಕೆ ಜಿಲ್ಲಾ ಆಸ್ಪತ್ರೆ ಆಗಬೇಕು. ಈ ಎಷ್ಟು ಬೇಕಾಷ್ಟು ಸಾಧ್ಯ ಆದಷ್ಟು ಆಸ್ಪತ್ರೆ ಆಫೀಸ್ಗಳೆಲ್ಲ ನಮ್ಮಲ್ಲಿ ಆಗಿದಾವೆ ಚಿಕ್ಕೋಡಿಯಾಗ. ಈಗ ಜಿಲ್ಲಾಧಿಕಾರಿ ಮತ್ತು SP office ಒಂದು ಆದ್ರೆ ನಮ್ಮ ಜಿಲ್ಲಾ ಆಗಕ್ಕೆ ಫುಲ್ಫಿಲ್ ಐತಿ. ಮತ್ತು ಮೂಲಭೂತ ಸೌಕರ್ಯದೊಳಗೆ ಯಾವುದೂ ಕೊರತೆ ಇಲ್ಲ, ಎಲ್ಲ ಮೂಲಭೂತ ಸೌಕರ್ಯಗಳು ಅದಾವು ಎಲ್ಲ.
ಇವಾಗ ಇವರು ಈಗ ಉಸ್ತುವಾರಿ ಸಚಿವರು ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು, ಅವ್ರ ಕಡೆ ಇದು ಮಾಡ್ತೀರಾ?
ಒಂದು ಈಗ ಈ ಸದ್ಯದಾಗ ಅಥವಾ ಗುಡ್ ನ್ಯೂಸ್ ಆಗ್ಬೇಕಂದ್ರೆ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಏನೈತಿ, ಚಿಕ್ಕೋಡಿ ಜಿಲ್ಲಾ ಮಾಡ್ತೀವಿ ಹೇಳಿದಾರೆ, 2-3 ಸಲ ಹೇಳಿದರು. ಅವ್ರ ಮಗಳ MP ಸಾಹೇಬ್ರಾಗಿದ್ದರು, ಅವರು ಸುದ್ದ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದರು. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನೂ ಹೇಳಿದಾರೆ, ಮುಂದೆ ಈಗ ಇಟ್ಟು ಹೆಜ್ಜೆನ ಹಿಂದೆ ತೆಗಿಯಂಗಿಲ್ಲ, ಮತ್ತು ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಜಿಲ್ಲೆ ವಿಭಜನೆ ಆಗಬೇಕು, ವಿಭಜನೆ ಆದರೆ ಅಭಿವೃದ್ಧಿ ಆಗ್ತೈತಿ ಅವರು ಮಾತಾಡಿದರು.
ಈಗ ಅಥಣಿ ಜಿಲ್ಲೆ ಆಗಬೇಕಂತ ಲಕ್ಷ್ಮಣ್ ಸವದಿ ಅವರು ಒತ್ತಾಯಿಸ್ತಿದ್ದಾರೆ ಪದೇ ಪದೇ, ಅದು ಇದ್ರ ಬಗ್ಗೆ ಏನು ಹೇಳ್ತೀರಾ ತಾವು?
ಈಗ ನಾನಂತಂದ್ರಿ, ಈಗ 10 ಲಕ್ಷ ಜನಸಂಖ್ಯೆಯಿಂದ ಜಿಲ್ಲಾ ಮಾಡಿದ್ದು ಒಪ್ಪುತ್ತೀರೋ ಇಲ್ಲ ನೀವು? ಎಷ್ಟು ಜಿಲ್ಲಾಗಳು ತೋರಿಸು ನಿಮ್ಗೆ? ಹಾವೇರಿ ಐತಿ, ಸಾಕಷ್ಟು ಸಣ್ಣ ಸಣ್ಣ ಜಿಲ್ಲೆಗಳಾಗಿವೆ, ಎಲ್ಲ 10 ಲಕ್ಷ ಜನಸಂಖ್ಯೆ ಒಳಗದಾವೆ.
ಅಂದರೆ ಸವದಿ ಅವರು ತನ್ನ
ಇಲ್ಲ, ಅವ್ರು ಬಿಡ್ರಿ, ಅದು ರಾಜಕೀಯ ಬ್ಯಾಡ್ರಿ, ಜಿಲ್ಲಾ ಬಗ್ಗೆ ಹೇಳ್ತೇನೆ ನಾನು. 10 ಲಕ್ಷದವ್ರು ಜನಸಂಖ್ಯೆದವ್ರು ಜಿಲ್ಲಾ ಮಾಡಿದ್ದೀರಿ, ಓಕೆ. ನಮ್ದು 50 ಲಕ್ಷ ಜನಸಂಖ್ಯೆ ಐತಿ. ಈಗ ನಾವು ಜಿಲ್ಲಾ ಎರಡು ಬೇಡ ಆತವು, ಅಂದರೆ ಬೆಳಗಾವಿ ಜಿಲ್ಲಾ ಬಿಟ್ಟ ಎರಡು, ಒಂದು ಗೋಕಾಕ್ ಜಿಲ್ಲಾ, ಒಂದು ಚಿಕ್ಕೋಡಿ ಜಿಲ್ಲಾ, ಓಕೆ. ಆ 10 ಲಕ್ಷ ಲೆಕ್ಕ ಪ್ರಕಾರ ಹಿಡಿದ್ರೆ ನಮ್ಮಲ್ಲಿ 5 ಜಿಲ್ಲಾ ಆಗಬೇಕು. ಈಗ ನಮಗೆ 3 ಜಿಲ್ಲಾ ಆಗ್ತಾವೆ, ಬೆಳಗಾವಿ, ಗೋಕಾಕ್, ಚಿಕ್ಕೋಡಿ. ಇನ್ನೂ 2 ಜಿಲ್ಲಾ ನಾವು ಮಾಡಿದ್ರು ಅಥಣಿನೂ ಮಾಡಿರಿ, ನಮ್ಮದು ಅಭ್ಯಂತರ ಇಲ್ಲ. ಅಥಣಿನೂ ಮಾಡಿರಿ, ರಾಮದುರ್ಗ ಮಾಡಿರಿ, ಸವದತ್ತಿ ಮಾಡಿರಿ, ನಾವೇ ಅಭ್ಯಂತರ ಇಲ್ಲ. ಆದರೆ ಪ್ರಥಮ ಚಿಕ್ಕೋಡಿ ಜಿಲ್ಲೆ ಈಗಾಗಲೇ ಆದದ್ದು ಐತಿ, ಆದದ್ದು ನೀವು ಆದೇಶ ಮಾಡೋಕ್ಕಾಗಿಲ್ಲ, ಎಲ್ಲ ಆದದ್ದು ಐತಿ. ಜೆ ಎಚ್ ಪಟೇಲ್ ಸಾಹೇಬ್ರ ಜಿಲ್ಲಾ ಮಾಡಿದ್ದಾರೆ.
ಅಂದರೆ ಅಥಣಿ ಆದರೂ ಪರವಾಗಿಲ್ಲ, ಬಟ್ ಫಸ್ಟ್ ಚಿಕ್ಕೋಡಿ ಆಗಬೇಕು,
ಈಗ ಬ್ಯಾರೆದವ್ರು ಏನು ಬೇಡ್ತಾರೋ ನಮ್ಗೆ ಅದ್ರ ಬಗ್ಗೆ ವಿಚಾರ ಇಲ್ಲ.
ಮೊದಲು ಚಿಕ್ಕೋಡಿ ಆಗಬೇಕು.
ಚಿಕ್ಕೋಡಿ ಜಿಲ್ಲಾ ಆಗತ್ತಂದ್ರೆ ಎಲ್ಲರಿಗೂ ನಾವೇನಂತೀವಿ, ನಮ್ಗೆ ಊಟಕ್ಕೆ ತಾಟ್ ಹಚ್ಚಿದೆ ರೀ, ತಾಟ್ ತೆಗೆದೇ ರೀ ಬಾಜುಕ್, ಮತ್ತು ತಾಟ್ ಇಟ್ಟು ನಾವು ಊಟ ಕೊಡ್ರಿ. ನೀವು ಇನ್ನೂ ಮತ್ತೊಬ್ರು ಊಟ ಕೊಡುದೇ ಅಂತ ನಮ್ಮ ಪ್ರಶ್ನೆ ಮಾಡಬೇಡಿ, ನೀವೆಲ್ಲರೂ ಕೊಡ್ರಿ ಊಟ.
ಇವಾಗ ಜಿಲ್ಲಾ ಹೋರಾಟಕ್ಕೆ ಯಾವ ಥರ ರಾಜಕೀಯ ಪಕ್ಷಗಳಾಗಲು ಸ್ಥಳೀಯ ಸಂಘಟನೆಗಳು ಯಾವ ಥರ ನಿಮ್ಗೆ ಈ ಸಪೋರ್ಟ್ ನೀಡ್ತಾ ಇದ್ದಾವೆ?
ನಮ್ಗೆ ಯಾಕೋ ರಾಜಕೀಯದವ್ರ ಮ್ಯಾಗ ಸಂಶಯ ಬರೈತಿ. ಇದು ಹೆಂಗೆ ನಡೆಯುತ್ತೆ ನಿಮ್ಗೆ ಹೇಳ್ತಾನೆ ರೀ. ನೀವು ನೋಡಿದಿರಿ ಹಿಂದೆ ಹೋರಾಟಗಳು ಉದಾಹರಣೆಗಳು. ರಾಜ್ಯದಾಗ BJP ಸರ್ಕಾರ ಇದ್ದರೆ ಕಾಂಗ್ರೆಸ್ದವ್ರು ಹುರುಪ್ಲೆ ಬರ್ತಾರೆ, ನಮ್ಮ ಊರಾಗ ಸಪೋರ್ಟ್ ಮಾಡಿ ಧಿಕ್ಕಾರ ಸರ್ಕಾರಕ್ಕೆ ಧಿಕ್ಕಾರ, ಯಾರ ಕಾಂಗ್ರೆಸ್ದವ್ರು ಬರ್ತಾರೆ. ಮತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ BJPದವ್ರು ಬರ್ತಾರೆ. ನಾನದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ದವ್ರು ಯಾಕೆ ಬರೋಂಗಿಲ್ಲ, ಇದು ನಮ್ಮ ಪ್ರಶ್ನೆ. ಮುಂದೆ ಕಾಂಗ್ರೆಸ್ ಸರ್ಕಾರದವ್ರ ಇಲೆಕ್ಷನ್ಗಿಂತ ಮೊದಲು ಪೂರಾ ಇಲ್ಲಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು RD ಗ್ರೌಂಡ್ದಾಗ. ಮೊದಲನೇ ಕೆಲಸ ಅಂದ್ರೆ ನಮ್ಮ ಚಿಕ್ಕೋಡಿ ಜಿಲ್ಲಾ ಮಾಡೋದು, ಅದಕ್ಕೆ ನಮ್ಮ ಸರ್ಕಾರ ನಿರ್ಮಾಣ ಆಗಬೇಕು, ನಮ್ಮ ಸರ್ಕಾರ ಜಿಲ್ಲಾ ಮಾಡ್ತದ್ದು ವಚನ ಕೊಟ್ಟು ಹೋಗಿದ್ದಾರೆ. ಅವ್ರ ಮೇಲೆ ನಮ್ಗೆ ಹೆಚ್ಚಿನ ಭರೋಸೆ ಐತಿ. ಯಾಕೆ ಹೆಚ್ಚಿನ ಭರೋಸೆ ಐತೆ ಅಂದ್ರೆ ರಾಜಕಾರಣದೊಳಗೆ ಎಲ್ಲ ವಿಶೇಷ ಆಶ್ವಾಸನೆ, ಸುಳ್ಳು ಆಶ್ವಾಸನೆ ಕೊಡೋ ಜನ ಭಾಳ ಅದಾರ. ಅದು ಸಿದ್ದರಾಮಯ್ಯ ಜನ ಬ್ಯಾಕ್ಗ್ರೌಂಡ್ ನೋಡ್ತಂದ್ರೆ ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ಪದವಿ ಐತೆ ಅವ್ರಿಗೆ. ವಿಶೇಷ ಅವ್ರು ಯಾರು ನುಡಿತಾರೋ ಅವ್ರ ಕೆಲಸ ಮಾಡ್ಕೋತ ಬಂದಿದ್ದಾರೆ ಅವ್ರ. ಅತ್ತ ಇದು ಒಂದೇ ಯಾಕೋ ಫೀಲ್ ಆಗತೈತಿ. ಇದಕ್ಕೆ ನುಡಿದಂತೆ ನಡೆದ ಸರ್ಕಾರಕ್ಕೆ ಬಟ್ಟ ಬರಬಾರ್ದು ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಕೂಡಲೇ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು. ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಲಿಲ್ಲ ಅಂದ್ರೆ ನುಡಿದಂತೆ ನಡೆಯುವ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅನ್ನೋದು ನಾವು ಚಿಕ್ಕೋಡಿ ವಿಭಾಗದ ಜನ ಒಪ್ಪಂಗಿಲ್ಲ.
ಎಂದಿಗೂ ಒಪ್ಪಂಗಿಲ್ಲ. ನೀವು ನುಡಿದಂತೆ ನಡೆದ ಸರ್ಕಾರ ಪಂಚ ಯೋಜನೆ ನುಡಿದಿದ್ರೆ ಪಂಚ ಯೋಜನೆ ಜಾರಿ ತಂದಿರಿ, ನುಡಿದಂತೆ ನಡೆದಿದ್ರೆ ಪಂಚ ಯೋಜನೆ ಬಗ್ಗೆ ನಿಮ್ಗೆ 100ಕ್ಕೆ 100 ಮಾರ್ಕ್ಸ್ ಐತಿ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಆದ್ರೆ ನುಡಿದಂತೆ ನಡೆದ ಸರ್ಕಾರ ನೀವು ಮಾತಾಡ್ಕೊಳ್ಳೋದಿತ್ತಂದ್ರೆ ನೀವು ಏನು ನುಡಿದಿರಿ? ಚಿಕ್ಕೋಡಿ ಜಿಲ್ಲೆ ಮಾಡೋದು ಶತಸಿದ್ಧ ಅಂತ ಹೇಳಿದಿರಿ ನೀವು. ಮತ್ತು ಚಿಕ್ಕೋಡಿ ಜಿಲ್ಲೆ ಮಾಡೋದು ಶತಸಿದ್ಧ ಅಂತಂದ್ರೆ ನೀವು ಒಂದು ವರ್ಷ ಮೀರಿ ಹೋದ್ರೂ ಸುದ್ದ ನೀವು ಚಿಕ್ಕೋಡಿ ಜಿಲ್ಲೆ ಯಾಕೆ ಮಾಡುವ? ನೀವು ಚಿಕ್ಕೋಡಿ ಜಿಲ್ಲೆ ಕೂಡಲೇ ಏನೈತಿ ನೀವು ಡಿಕ್ಲೇರ್ ಮಾಡಬೇಕು. ಅವಾಗ ನೀವು ಏನೈತಿ ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾವು ಓಪನ್ದಾಗ ಸ್ಟೇಟ್ಮೆಂಟ್ ಕೊಡ್ತೀವಿ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಓಪನ್ ಸ್ಟೇಟ್ಮೆಂಟ್ ಕೊಡ್ತೇವೆ. ಅಲ್ಲಿವರೆಗೆ ನಾವು ಏನೈತಿ ಜಿಲ್ಲಾ ಆಗುವವರೆಗೆ ಯಾವ ಸರ್ಕಾರದ ಪ್ರತಿಯೊಂದು ಸರ್ಕಾರಕ್ಕೆ ನಾವು ವಿರೋಧನ ಮಾಡೋರ, ಪ್ರತಿಯೊಂದು ಅಭ್ಯರ್ಥಿಗಳು ವಿರೋಧ ಮಾಡೋರ. ನಮ್ದು ಯಾರು ಕೆಲಸ ಮಾಡ್ತಾರೋ ಅವ್ರ ಪರವಾಗಿ ನಾವು ಜೈ ಅಂತ ಹೇಳ್ತೇವೆ. ಈಗಿನೀಗ ಸದ್ಯದಾಗ ನಾಳೆ ಬರೋ ಅಧಿವೇಶನದಾಗ ಜರ ಚಿಕ್ಕೋಡಿ ಜಿಲ್ಲೆ ಆತು, ಯಾವಾಗಲೂ ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ, ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಯಾವಾಗಲೂ ನಮ್ಮ ಕಡೆ ಜೈ ಇರ್ತೈತಿ. ಇಲ್ಲ ಅಂತಂದ್ರೆ ನಮ್ಮ ಕೆಲಸ ನಾವು ಮಾಡ್ತೇವೆ. ನಮ್ಮ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡಿಗೇರ್ ಹೇಳಿದಂಗೆ ಕಲ್ಯಾಣ ಕರ್ನಾಟಕ ನಮ್ಮದು ಉತ್ತರ ಬೇರೆ, ನಿಮ್ಮ ದಕ್ಷಿಣ ಬೇರೆ. ಎಲ್ಲ ನೀವು ಅಭಿವೃದ್ಧಿಗಳು ದಕ್ಷಿಣ ಮಾಡ್ಕೊಂಡಿರಿ, ಸಣ್ಣ ಸಣ್ಣ ಜಿಲ್ಲೆಲ್ಲ ದಕ್ಷಿಣದಾಗ ಇಟ್ಕೊಂಡಿರಿ. ಮತ್ತು ನಮ್ಮನ್ನ ಇಲ್ಲಿ ಬೀದರ, ಗುಲ್ಬರ್ಗ ಮತ್ತು ಈ ಬೆಳಗಾವ ಇದ್ರ ಕಾಡು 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 ಪ್ರಾಣಿಗಳನ್ನ ಅಂತ ತಿಳ್ಕೊಂಡು ನಮ್ದು ಬಿಟ್ಟು ಬಿಟ್ಟಿದ್ದೀರಿ. ಏನು ಡೆವಲಪ್ ಮಾಡಿದಿರಿ? ಬೀದರ್ದಾಗ ಏನು ಮಾಡಿದಿರಿ? ಗುಲ್ಬರ್ಗದಾಗ ಏನು ಮಾಡಿದಿರಿ? ಬೆಳಗಾವ್ದಾಗ ಏನು ಮಾಡಿದಿರಿ? ಏನೂ ಡೆವಲಪ್ಮೆಂಟ್ ಇಲ್ಲ. ಅದ ಹುಬ್ಳಿ ದಾಟಿ ಆ ಕಡೆ ಹೋಗ್ರಿ, ಬೆಂಗಳೂರು ಸೈಡ ಎಷ್ಟು ಅಭಿವೃದ್ಧಿಗಳಾಗಿದಾವೆ. ಅಂದ್ರೆ ನಮ್ಮ ಎಲ್ಲ ಇವು ನಮ್ಮ ಕಲ್ಯಾಣ ಕರ್ನಾಟಕದ ಹುಚ್ಚರಿದ್ದೀವಿ ನಾವು. ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಡ ದಿವಸ ತರಬೇಕ್ರಿ. ಕೂಡಲೇ ಚಿಕ್ಕೋಡಿ ಜಿಲ್ಲಾ ಮಾಡಬೇಕು, ನಮ್ಮ ಅಭಿವೃದ್ಧಿಗೆ ಹಾದಿ ಮಾಡಿ ಕೊಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀವಿ.